Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಸ್ವಲ್ಪ ನಾನು ಏನು ವರ್ಕ್ ಮಾಡಿದ್ದೀನಲ್ಲ ಅದು ಫುಲ್ ಕಂಪ್ಲೀಟ್ ಆಗಿದೆ. ಅದನ್ನು ಹೇಗೆ ಮಾಡಿದೆ, ಹೇಗೆ ಅಂತೆಲ್ಲ ಯಾವ ರೀತಿ ಬಂದಿದೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದು ಹೇಗೆ ಮಾಡಿದೆ ಅನ್ನೋದನ್ನು ನಾನು ಪಾ ಏನು ಬ್ಯಾಕ್ ನೆಕ್ಕು, ಫ್ರಂಟು ಮತ್ತು ಸ್ಲೀವ್ಸನ್ನು ಹೇಗೆ ಮಾಡಿದೆ ಅನ್ನೋದನ್ನು ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ. ಮಿಸ್ ಮಾಡದೆ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ, ತುಂಬಾ ಹೆಲ್ಪ್ ಆಗುತ್ತೆ ಬಿಗಿನರ್ಸ್ಗೆ. ಈಗಾಗಲೇ ನಾನು ಹೇಳ್ಕೊಟ್ಟಿರುವಂಥ ಬೇಸಿಕ್ಕಿಂದ ಮಾಡಿರುವಂಥ ಸಿಂಪಲ್ ಡಿಸೈನ್ ಅಂತಲೇ ಹೇಳ್ಬೋದು. ನಿಮಗೆ ತೋರಿಸ್ಬೇಕು ಅಂತಲೇ ಅದಕ್ಕೋಸ್ಕರ ಈಗ ಈ ವಿಡಿಯೋನ ಮಾಡ್ತಿದ್ದೀನಿ. ಇದು ಹೇಗೆ ಬಂದಿದೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಜೊತೆಗೆ ಇದರ ರೇಟ್ ಎಷ್ಟು ಅಂತಲೂ ನಿಮಗೆ ಹೇಳ್ತೀನಿ. ಇಲ್ಲಿ ನೋಡ್ಬೋದು ನೋಡಿ, ನಿಧಾನವಾಗಿ ಅಬ್ಸರ್ವ್ ಮಾಡಿ. ಇಲ್ಲಿ ನೋಡಿ, ಫಸ್ಟು ನಾನು ಚೈನ್ ಸ್ಟಿಚ್ಚನ್ನು ಹಾಕ್ಕೊಂಡಿದ್ದೀನಿ. ಫಸ್ಟು ಚೈನ್ ಸ್ಟಿಚ್ ಹಾಕಿದ್ದೀನಿ, ತ್ರೀ ಲೇಯರು. ಪುನಃ ಪಕ್ಕದಲ್ಲಿ ಎರಡು ಲೇಯರು ಚೈನ್ ಸ್ಟಿಚ್ಚನ್ನು, ಇದು ಫಸ್ಟು ಜರಿ ಥ್ರೆಡ್ಡಲ್ಲಿ ಹಾಕಿರುವಂಥದ್ದು, ಪಕ್ಕದಲ್ಲಿ ಸಿಲ್ಕ್ ಥ್ರೆಡ್ಡಲ್ಲಿ ಹಾಕಿ ಸ್ಯಾರಿ ಕಲರು ಅದು, ಅದನ್ನು ಹಾಕಿ ಅದಕ್ಕೆ ನಾನು ಚೈನ್ ವಿತ್ ಜಿಗ್ಜಾಗ್ ಸ್ಟಿಚ್ಚನ್ನು ಇದು ಮಾಡಿದ್ದೀನಿ. ಎರಡು ಎರಡಾಯಿತು ಬೇಸಿಕ್ಕು. ಮತ್ತು ಇದು ಇದಿನ್ನೂ ನಾನು ನಿಮಗೆ ಹೇಳ್ಕೊಟ್ಟಿಲ್ಲ, ಈ ವಿಡಿಯೋದಲ್ಲಿ ಸ್ವಲ್ಪ ನೋಡಿರಿ. ಮುಂದೆ ಹೋಗ್ತಾ ಹೋಗ್ತಾ ನಾನು ಇದೆಲ್ಲನೂ ನಿಮಗೆ ತಿಳಿಸ್ಕೊಡ್ತೀನಿ. ಈ ಡಿಸೈನ್ ಸಿಂಪಲ್ ಆಗಿದೆ ಅಂತೇಳಿ ಮಾಡಿದ್ದೀನಿ, ಟ್ರೈ ಮಾಡಿ, ಏನು ಪರವಾಗಿಲ್ಲ. ಇದರಲ್ಲೂ ನಿಧಾನವಾಗಿ ತೋರಿಸ್ಕೊಟ್ಟಿದ್ದೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಲ್ಲ ನೋಡಿ, ಕೆಳಗಡೆ ಹಾಕಿ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ. ಮತ್ತು ಎಷ್ಟು ಡಿಸೈನ್ಗೆ ನಾವು ಎಷ್ಟು ಚಾರ್ಜ್ ಮಾಡ್ತೀವಿ ಅಂತ. ಇದು ಇದಕ್ಕೆ ನಾವು ವರ್ಕ್ ಮಾಡಿ ವಿತ್ ಸ್ಟಿಚಿಂಗು ತ್ರೀ ತೌಸಂಡನ್ನು ಚಾರ್ಜ್ ಮಾಡಬೇಕು. ಕೊನೆಗೆ ನೀವು ಒಂದು ಎರಡರಿಂದ ಎರಡೂವರೆ ಸಾವಿರನಾದ್ರು ತಗೊಂಡ್ರು ನಡೆಯುತ್ತೆ. ತುಂಬಾ ನೋಡಿ ಎಷ್ಟು ಚೆನ್ನಾಗಿದೆ. ಈಗ ವಿತ್ತು ಡೋರಿ ಹಿಂದೆ ಲಟ್ಕನ್ ಮಾಡ್ತೀವಿ ನೋಡಿ, ಲಟ್ಕನ್ನು ಸೇರಿ ಫುಲ್ಲು ಎಲ್ಲ ಪ್ಯಾಕೇಜ್ ಅಂತ ಹೇಳ್ಬೋದು. ಬ್ಲೌಸನ್ನು ವರ್ಕ್ ಮಾಡಿ ಅಲ್ಲೇ ಸ್ಟಿಚ್ಚನ್ನು ಮಾಡಿ, ಸ್ಟಿಚ್ ಮಾಡೋದಕ್ಕೆ ಒಂದು ನಾನ್ನೂರು ರೂಪಾಯಿಯಿಂದ ನಾನ್ನೂರು ಚಿಲ್ಲರೆ ನಾವು ಇದನ್ನು ಮಾಡ್ತೀವಿ. ನೀವು ಪ್ಲೇಸ್ ಡಿಫೆನ್ಸ್ ಯಾವ ರೀತಿ ಒಂದು ಸಿಟಿ ಆದರೆ ಒಂದು ರೇಟ್ ಇಷ್ಟು ಮೂರು ಸಾವಿರ, ಹಳ್ಳಿ ಆದರೆ ಸ್ವಲ್ಪ ಕಡಿಮೆ ತಗೋಬೇಕಾಗತ್ತೆ. ಯಾಕೆಂದರೆ ಹಳ್ಳಿಗಳಲ್ಲಿ ರೇಟ್ ಹೇಳ್ತಿದ್ದಂಗೆ ಶಾಕ್ ಆಗಿಬಿಡ್ತಾರೆ. ಯಾಕೆ ಅಂದರೆ ಇದರಲ್ಲಿ ಕೆಲಸನೂ ಅಷ್ಟೇ ಇದೆ, ಕೆಲಸ ಇಲ್ಲ ಅಂತಲ್ಲ, ಕೆಲಸ ಇರೋದ್ರಿಂದ ಈಗ ಮಿಷಿನ್ ವರ್ಕ್ ಆಗಿಬಿಟ್ರೆ ಸಿಂಪಲ್ಲಾಗಿ ಒಂದು ಅರ್ಧ ಗಂಟೆಯಲ್ಲಿ ಮುಗ್ದೋಗ್ಬಿಡುತ್ತೆ ಅವ್ರದ್ದು ಅವ್ರಿಗೆ. ನಮಗೆ ಮಿನಿಮಮ್ ಅಂದರೆ ಎರಡು ದಿವಸ, ಒಂದು ಒಂದು ದಿನ ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಎಲ್ಲ ಬಿಟ್ಟು ಕೂತ್ಕೊಂಡು ಮಾಡ್ತೀವಿ ಅಂದರೆ ಒಂದು ದಿವಸ ಬೇಕಾಗತ್ತೆ. ಇಲ್ಲ ನಾವು ಕೆಲಸ ಮಾಡ್ಕೊಂಡು ಮಧ್ಯೆ ಮಧ್ಯೆ ಎದ್ದು ಬೇರೆ ಕೆಲಸನ ನೋಡ್ತೀವಿ ಅಂದರೆ ಎರಡು ದಿವಸ ಬೇಕಾಗತ್ತೆ. ಅದಕ್ಕೋಸ್ಕರ ನಾವು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ನೀವೇ ನೋಡಿ ಹೇಳಬೇಕು ಯಾವ ರೀತಿ ಬಂದಿದೆ ಇದು ಅಂತ. ನೋಡಿ ಡಿಸೈನು ಎಷ್ಟು ಚೆನ್ನಾಗಿದೆ, ಸಿಂಪಲ್ಲಾಗಿ ಎಲಿಗೆಂಟಾಗಿ ಗ್ರ್ಯಾಂಡಾಗೂ ಗ್ರ್ಯಾಂಡ್ ಲುಕ್ಕನ್ನು ಕೊಡ್ತಿದೆ. ಇಲ್ಲೆಲ್ಲ ಬುಟ್ಟಾಸ್ಗಳು ಹಾಕ್ಬೋದು, ನಾನು ಇಷ್ಟೇ ಸಾಕು ಅಂತ ಬಿಟ್ಟಿದ್ದೀನಿ. ಅದರಿಂದ ಇದು ಇದು ಬ್ಯಾಕ್ ನೆಕ್ಕು, ಬ್ಯಾಕ್ ನೆಕ್ಕಲ್ಲಿ ಇಲ್ಲಿ ಇದು ಡೋರಿಗೆ ಬರುತ್ತೆ. ಇಲ್ಲಿ ಇಲ್ಲಿ ಟ್ಯಾಗ್ ಮಾಡ್ತೀನಿ, ಸ್ಟಿಚಿಂಗ್ ವೀಡಿಯೋನೂ ಹಾಕ್ತೀನಿ, ಮಿಸ್ ಮಾಡದಂತೆ ಇದಾದ ನಂತರ ಇದ್ರ ಕಟಿಂಗ್ ವೀಡಿಯೋ ಇರುತ್ತೆ. ಕಟಿಂಗ್ ವೀಡಿಯೋ ಆದ ನಂತರ ಸ್ಟಿಚಿಂಗ್ ವೀಡಿಯೋ ಇರುತ್ತೆ. ಜೊತೆಗೆ ಏನೆಲ್ಲ ವರ್ಕ್ ಮಾಡಿದ್ದೀನಲ್ಲ, ಆ ವರ್ಕ್ ಮಾಡಿರುವಂಥ ವೀಡಿಯೋನು ನಾನು ಅಪ್ಲೋಡ್ ಮಾಡ್ತೀನಿ ನೋಡಿ. ಇದು ಬ್ಯಾಕ್ ಆಯ್ತಲ್ವ, ನೋಡಿದ್ರಲ್ವ, ಇದು ಬ್ಯಾಕು. ಮತ್ತು ಇಲ್ಲಿ ನೋಡಿ, ಇದು ಫ್ರಂಟು. ಫ್ರಂಟು ಸೇಮ್ ಡಿಸೈನ್ ಬರುತ್ತೆ. ನಾನು ಸ್ಕ್ವೇರು ತೆಗ್ದಿಲ್ಲ, ಇಲ್ಲ ರೌಂಡು ತೆಗ್ದಿಲ್ಲ. ನಾ ನೋಡಿ ಇಲ್ಲಿ ಬಂದು ಕ್ರಾಸಾಗಿ ಮೂಲೆಯಾಗಿ ಬಂದಿದೆ. ಇದು ಒಂಥರ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ, ತುಂಬಾ ಚೆನ್ನಾಗಿ ಈ ಡಿಸೈನ್ ಕಾಣಿಸುತ್ತೆ. ಅದಕ್ಕೋಸ್ಕರ ಈ ರೀತಿ ಮಾಡಿದ್ದೀನಿ. ಈಗ ನೋಡಿದ್ರಲ್ವ, ಸ್ಲೀವ್ಸು ಸ್ಲೀವ್ಸನ್ನು ತೋರಿಸ್ತೀನಿ ಹೇಗೆ ಮಾಡಿದ್ದೀನಿ ಅಂತ. ಎಲ್ಲ ಬ್ರೈಡಲ್ ಡಿಸೈನೇ ಅಂತ ಅನ್ ಅನ್ಬೋದು, ಆ ರೀತಿಯೇ ಬಂದಿದೆ ತುಂಬಾ. ನೋಡಿ, ಹೇಳ್ತಿದ್ದು ಮರ್ತೆ, ಇಲ್ಲಿ ಬೀಡ್ಸ್ ವರ್ಕನ್ನು ಮಾಡಿದ್ದೀನಿ. ಬೀಡ್ಸನ್ನು ಯಾವ ರೀತಿ ಹಾಕಬೇಕು ಅಂತ ನಿಧಾನವಾಗಿ ತೋರಿಸ್ಕೊಟ್ಟಿದ್ದೀನಿ ನಿಮಗೆ. ಆದರೆ ಬಿಗಿನರ್ಸು ಯಾವ ಯಾರೆಲ್ಲ ನಿಮ್ಮ ಈಗ ವೀಡಿಯೋನ ನೋಡಿ ನೀವು ಪ್ರಾಕ್ಟೀಸ್ ಮಾಡ್ತಿದ್ದೀರಾ, ಇದನ್ನು ಟ್ರೈ ಮಾಡಿ. ಎರಡೆರಡು ಬೀಡ್ಗೊಂದು ಸತಿ ಲಾಕನ್ನು ಮಾಡ್ಕೋಬೇಕು. ಜೊತೆಗೆ ಕಟ್ ಬೀಡು, ಕಟ್ ಬೀಡಿಂದ ನಾನು ನೋಡಿ ಇಲ್ಲಿ ಈ ರೀತಿ ನಾನು ವರ್ಕನ್ನು ಮಾಡಿದ್ದೀನಿ. ಆ ಮಧ್ಯದಲ್ಲಿ ಬೀಡನ್ನು ವರ್ಕ್ ಮಾಡಿದ್ದೀನಿ, ಬೀಡ್ ಹಾಕಿ ವರ್ಕನ್ನು ಮಾಡಿರುವಂಥದ್ದು. ನಂತರ ಇನ್ನೂ ಮಧ್ಯೆ ಇರುವಂಥ ಜಾಗಕ್ಕೆ ನಾನು ಇದನ್ನು ಫ್ರೆಂಚ್ not ಅಂತ ಹೇಳ್ತೀವಿ. ಇದು ಬೇಸಿಕಲ್ಲಿ ಬರುತ್ತೆ. ಇದನ್ನು ಮುಂದೆ ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ತೋರಿಸ್ಕೊಡ್ತಾ ಹೋಗ್ತೀನಿ. ನಾವು ಇದನ್ನು ನಾರ್ಮಲ್ ನೀಡಲಿಂದ ಹಾಕುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ತುಂಬಾ ಡಿಸೈನು ತುಂಬಾ ಚೆನ್ನಾಗಿ ಬಂದಿದೆ. ಈಗ ನೋಡಿದ್ರಲ್ವ, ಇದನ್ನು ಮಾತ್ರ ಬರೀ ಬೀಡಿಂದನೇ ಮಾಡಿದ್ದೀನಿ. ಸುತ್ತ ನಾನು ಬೀಡಿಂದ ವರ್ಕ್ ಮಾಡಿದ್ದಾದ ನಂತರ ಇಲ್ಲಿ ಸುತ್ತ ಚೈನ್ ಸ್ಟಿಚ್ಚನ್ನು ಜರಿ ಥ್ರೆಡಲ್ಲಿ ಕೊಟ್ಟಿದ್ದೀನಿ. ನಾನು ಫುಲ್ಲು ಗೋಲ್ಡನ್ನೇ ಯೂಸ್ ಜಾಸ್ತಿ ಯೂಸ್ ಮಾಡಿರೋದ್ರಿಂದ ಇಲ್ಲಿ ಯಾವುದೇ ಬೀಡ್ಸ್ ಕುಂದನ್ಸನ್ನು ನಾನು ಅಪ್ಲೈ ಮಾಡಿಲ್ಲ. ಅದರಿಂದ ನಾನು ಇದಕ್ಕೂ ಅದಕ್ಕೆ ಮ್ಯಾಚ್ ಆಗಲಿ ಅಂತ ಹೇಳಿ ನಾನು ಬೀಡ್ಸನ್ನೇ ಗೋಲ್ಡನ್ ಬೀಡ್ಸನ್ನೇ ಹಾಕ್ಬಿಟ್ಟು ಇದನ್ನು ವರ್ಕ್ ಮಾಡಿದ್ದೀನಿ. ನೋಡಿದ್ರಲ್ಲ, ಈ ರೀತಿ ಇದನ್ನು ಮಾಡಿರುವಂಥದ್ದು. ಈಗ ಸ್ಲೀವ್ಸನ್ನು ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ ನೋಡಿ. ಸ್ಲೀವ್ಸ್ ಬಂದು ಬಾರ್ಡರ್ಗೆ ಸೇಮ್ ನೆಕ್ಕುಗೆ ನಾನು ಏನು ಡಿಸೈನ್ ಮಾಡಿದ್ದೀನಲ್ಲ ನೋಡಿ, ನೆಕ್ಕುಗೆ ಏನು ಡಿಸೈನ್ ಮಾಡಿದ್ದೀನಲ್ಲ ಸೇಮ್ ಡಿಸೈನನ್ನು ಇದಕ್ಕೂ ಮಾಡಿದ್ದೀನಿ ಸ್ಲೀವ್ಸ್ಗೆ. ಮತ್ತು ಇಲ್ಲಿಂದ ಸ್ಟ್ರೈಟ್ ಗೆರೆಯನ್ನು ಹಾಕ್ಬಿಟ್ಟು ನೋಡಿ, ಚೈನ್ ಸ್ಟಿಚ್ಚಲ್ಲೇ ಬ್ರೈಡಲ್ ಡಿಸೈನು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ ನೀವೇ ನೋಡ್ಬೋದು. ನೋಡಿ, ಚೈನ್ ಸ್ಟಿಚ್ಚಲ್ಲಿ ಈಗ ನೋಡ್ತಿದ್ದೀರಲ್ಲ, ಮಧ್ಯೆ ಮಧ್ಯೆ ಒಂದೊಂದು ಗೋಲ್ಡನ್ ಶುಗರ್ ಬೀಡ್ಸನ್ನು ಆ್ಯಡ್ ಮಾಡಿದ್ದೀನಿ, ಬಿಟ್ಟರೆ ಇನ್ನೇನು ಮಾಡಿಲ್ಲ. ಬರೀ ಚೈನ್ ಸ್ಟಿಚ್ಚಲ್ಲೇ ನಾನು ಬ್ರೈಡಲ್ ವರ್ಕನ್ನು ಮಾಡಿರುವಂಥದ್ದು. ನೋಡಿದ್ರಲ್ಲ ಎಷ್ಟು ಎಲಿಗೆಂಟಾಗಿ ಕಾಣ್ತಿದೆ ಅಂತ. ಇದು ಹೇಗೆ ಕಾಣ್ತಿದೆ ಅಂತ ನೀವು ವಿಡಿಯೋ ನೋಡಿದ ಮೇಲೆ ನನಗೆ ಕಮೆಂಟ್ ಮಾಡಿ ತಿಳಿಸ್ಬೇಕು. ಇದು ಎರಡು ನಮಗೆ ರೆಡಿ ಇದೆ. ಈಗ ಈ ಓವರಾಲ್ ಏನು ಹೇಳ್ತೀವಿ, ಬ್ಲೌಸ್ ವರ್ಕು ಮುಗ್ದಿದೆ. ಈಗ ಈ ಓವರಾಲ್ ಯಾವ ರೀತಿ ಬಂದಿದೆ ಅಂತ ಒಂದು ಸತಿ ತೋರಿಸ್ಬಿಟ್ಟು ಈ ವಿಡಿಯೋನ ಎಂಡ್ ಮಾಡ್ತೀನಿ. ಈ ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ವಿಡಿಯೋ ಕಟ್ಟಿಂಗ್ ಇರುತ್ತೆ. ಇದಾದ ನಂತರ ನಾ ಎಲ್ಲ ವರ್ಕ್ ವೀಡಿಯೋಸು ಅಪ್ಲೋಡ್ ಮಾಡ್ತೀನಿ. ಅದೆಲ್ಲನೂ ಮಿಸ್ ಮಾಡದೆ, ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋನ ನೋಡಿ ಅಂತ ಹೇಳ್ತಾ ಈಗ ನೋಡಿ ಓವರಾಲ್ ಈ ರೀತಿ ಇದೆ. ಈಗ ನೋಡಿ ಓವರಾಲ್ ಡಿಸೈನ್ ಎಲ್ಲ ಕಂಪ್ಲೀಟಾಗಿ ಈ ರೀತಿ ಔಟ್ಲುಕ್ ಬಂದಿದೆ. ನೋಡಿದ್ರಲ್ಲ, ಇದು ಬ್ಯಾಕ್ ನೆಕ್ಕಿಗೆ ಬಂದಿರುವಂಥ ಡಿಸೈನು. ಇದಾದ ನಂತರ ಫ್ರಂಟ್ ನೆಕ್, ಫ್ರಂಟ್ ನೆಕ್ ಆದ ನಂತರ ನೋಡಿ ಎರಡೂ ಕಡೆ ಸ್ಲೀವ್ಸು ರೆಡಿ ಇದೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು friends. Thank you for watching.